ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. Basava jayanthi ಪ್ರತಿ ವರ್ಷ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. Basava jayanthi ಅಂದರೆ ನಮಗೆ ಮೊದಲನೇ ನೆನಪಾಗೋದು Basavanna ಅವರು. ಅವರನ್ನು Bhakti bandari basavanna, ಸಮಾಜ ಸುಧಾರಕರು, ಅಸ್ಪೃಶ್ಯರ ನಾಯಕ, ಜಾತಿಗಳನ್ನು ವಿರೋಧಿಸಿದ ಧೀಮಂತ ನಾಯಕ, ಜಾತಿ ವ್ಯವಸ್ಥೆಗಳನ್ನು ವಿರೋಧಿಸಿ ಎಲ್ಲರಿಗೂ ಸಮಾನತೆಯನ್ನು ಕೊಡಬೇಕು, ಮಹಿಳಾ ಸಮಾನತೆ ಮತ್ತು ಜಾತಿಗಳನ್ನು ಧಿಕ್ಕರಿಸಿ ಹೋರಾಡಿದ ಒಬ್ಬ ಧೀಮಂತ ನಾಯಕ ಅಂತಲೂ ಕೂಡ ಕರಿಬೋದು. 12ನೇ ಶತಮಾನದಲ್ಲೇ ಹುಟ್ಟಿ ಭಾರತದಲ್ಲಿ ಕ್ರಾಂತಿಕಾರಿ ಚಳುವಳಿ ಅಥವಾ ಕ್ರಾಂತಿಕಾರಿ ಕ್ರಮಗಳನ್ನು ತೆಗೆದುಕೊಂಡ ಒಬ್ಬ ಮಹಾನಾಯಕ ಅಂತಲೂ ಕೂಡ ಕರಿಬಹುದು. ಹುಟ್ಟಿದ್ದು ಬಿಜಾಪುರ ಜಿಲ್ಲೆಯ Basavana bagewadi ಎಂಬ ಪುಟ್ಟ ಗ್ರಾಮದಲ್ಲಿ. ತಂದೆ Madarasa, ತಾಯಿ Madalambike. ಚಿಕ್ಕ ವಯಸ್ಸಿನಲ್ಲಿಯೇ ಭಕ್ತಿಯಿಂದ ಶಿವನ ಆರಾಧನೆ ಮತ್ತು ಸಮಾನವಾಗಿ ಕಾಣುವುದು, ಎಲ್ಲರನ್ನ ಪ್ರೀತಿಸುವುದು, ಜಾತಿ ಪದ್ಧತಿಯನ್ನು ವಿರೋಧಿಸುತ್ತಾ ಎಲ್ಲರಿಗೂ ಸಮಾನವಾಗಿ ಅವಕಾಶ ಸಿಗುವಂತೆ ನೋಡಿಕೊಳ್ಳುವುದು, ಇದು ಅವರ ಒಂದು ತತ್ವವಾಗಿತ್ತು. ಆನಂತರ ಅವರು Kalyani chalukyas ರ ಸಾಮ್ರಾಜ್ಯದಲ್ಲಿ ಮಂತ್ರಿಯಾಗಿ, ಆರ್ಥಿಕ ಮಂತ್ರಿಯಾಗಿ ಸೇವೆಯನ್ನು ಮಾಡ್ತಾರೆ. 1131ರಿಂದ 1196 ಇವರ ಕಾಲಾವಧಿ. Basavanna ಅವರು ಪ್ರಾಣಿವಧೆ, ನರಬಲಿ, ಜಾತಿ ಪದ್ಧತಿ, ಹಿಂಸೆ ಕೊಡುವುದು ಮುಂತಾದ ಅನಿಷ್ಟ ಪದ್ಧತಿಗಳನ್ನು ಅವರು ವಿರೋಧಿಸುತ್ತಿದ್ದರು ಮತ್ತು ಅಹಿಂಸೆ ಮತ್ತು ಶಾಂತಿಯನ್ನು ಪ್ರತಿಪಾದಿಸುತ್ತಿದ್ದರು. ಮತ್ತು 12ನೇ ಶತಮಾನದಲ್ಲಿ Basavanna ನವರು ಪ್ರಾರಂಭ ಮಾಡಿದ ಸಾಹಿತ್ಯವೇ Vachana sahitya. ಅಂದರೆ ಜನರಿಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ತಮ್ಮ ವಚನಗಳಲ್ಲಿ ಸಮಾಜದ ಡೊಂಕನ್ನು ತಿದ್ದುವಂಥ ಕೆಲಸವನ್ನು ಅವರು ಮಾಡ್ತಿದ್ರು. ಅವರ ಪ್ರಮುಖ Vachanagalu ಯಾವುದಂದರೆ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಬೇಡ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ಹೀಗೆ ಅನೇಕ ಸಾವಿರಾರು ವಚನಗಳನ್ನು ಬರೆದು ಸಮಾಜಕ್ಕೆ ಕೊಡುಗೆಯಾಗಿ ಸಮಾಜದಲ್ಲಿರುವ ಕೆಲವು ಅನಿಷ್ಟ ಪದ್ಧತಿಗಳನ್ನು ತೆಗೆದುಹಾಕಬೇಕೆಂದು 12ನೇ ಶತಮಾನದಲ್ಲಿ ಹೋರಾಡಿದ ಒಬ್ಬ ಮಹಾನಾಯಕ ಅಂತ ಕೂಡ ಕರಿಬಹುದು. ಬ್ರಾಹ್ಮಣನಾಗಿ ಹುಟ್ಟಿ ಲಿಂಗಾಯತ ಧರ್ಮವನ್ನು ಅನುಸರಿಸಿದರೂ ಕೂಡ ಅವರು ಯಾವತ್ತಿಗೂ ಜಾತಿ ಭೇದವನ್ನು ಮಾಡಲಿಲ್ಲ. ಎಲ್ಲರನ್ನು ಸರಿಸಮಾನವಾಗಿ ಕೂರಿಸಿಕೊಂಡು ಎಲ್ಲರ ಜೊತೆ ಬೆರೆತು ಮಾತನಾಡುತ್ತಿದ್ದರು. ಮತ್ತು ಅವರು ಒಂದು Anubhava mantapa ಎಂಬ ಒಂದು ಸಂಸ್ಥೆಯನ್ನು ಕೂಡ ಪ್ರಾರಂಭ ಮಾಡಿದರು. ಈ ಅನುಭವ ಮಂಟಪದಲ್ಲಿ ನೂರಾರು ಶರಣರು, ಉದಾಹರಣೆಗೆ Akkamahadevi, Allamaprabhu, ಮಡಿವಾಳ ಮಾಚಿದೇವ, ಹೀಗೆ ನೂರಾರು ಶರಣರು ಸೇರಿ ಸಮಾಜಕ್ಕೆ ಬೇಕಾದ ಒಳ್ಳೆಯ ಕ್ರಮಗಳನ್ನು ಹೇಗೆ ನಾವು ತೆಗೆದುಕೊಳ್ಳಬೇಕು, ಸಮಾಜದಲ್ಲಿರುವ ಕೆಲವು ಪದ್ಧತಿಗಳನ್ನು ಹೇಗೆ ತೆಗೆದುಹಾಕಬೇಕು ಅನ್ನೋದನ್ನು ಚರ್ಚೆಯನ್ನು ಮಾಡ್ತಿದ್ದರು. ಕರ್ನಾಟಕ ಸರ್ಕಾರ Basavanna ನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ, the cultural leader of Karnataka ಎಂಬ ಬಿರುದನ್ನು ಕೊಟ್ಟು ಸನ್ಮಾನ ಮಾಡಿದೆ. ಮತ್ತು Basavanna ನವರು ವಿಶ್ವಗುರು, ವಿಶ್ವಮಾನವ ಹೀಗೆ ಎಲ್ಲವೂ ಕೂಡ ಆಗಿದ್ದಾರೆ. ಯಾಕಂದರೆ ಅವರು ಎಲ್ಲರೂ ಮೆಚ್ಚುವಂಥ ಗುಣಗಳನ್ನು ಹೊಂದಿರುವಂಥ ನಾಯಕ ಅಂತ ಕೂಡ ಕರಿಬೋದು. ಹಾಗಾಗಿ ಎಲ್ಲರಿಗೂ ಬಸವ ಜಯಂತಿಯ ಶುಭಾಶಯಗಳು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.